ಸಮಸ್ಯೆಗಳ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದ್ರೆ, ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ ನಿಮ್ಗೆ ಆಲ್ರೆಡಿ, ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ ಬಗ್ಗೆ ಪ್ಲಾಂಟೇಶನ್ ಬಗ್ಗೆ ತೋರ್ಸಕ್ಕೆ ಬಂದೀನಿ ಇವತ್ತು. ಮತ್ತೆ ಅದೇ ಥರ ಯಾರಿಗಾರು ನಲ್ಯಾಣಿ ಗ್ರೀನ್ ಗೋಲ್ಡ್ ಬೇಕಂದ್ರೆ ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಆರ್ಡರ್ನ ಮಾಡ್ಕೊಬೋದು. ಇದೇ ಬುಧವಾರ ಅಥವಾ ಗುರುವಾರ ನಾವು ತುಮಕೂರು ರೂಟು ಮತ್ತು ಬೆಂಗಳೂರು ಮಾರ್ಗ ಮಾಡ್ತಾ ಇದೀವಿ. ಶುಕ್ರವಾರ ಶನಿವಾರ ಬಂದು ನಾವು ಶಿವಮೊಗ್ಗ ಮಾರ್ಗ ಮಾಡ್ತಾ ಇದೀವಿ. ಸೊ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋಂಥದ್ದು, ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸೋಮವಾರ ಅಥವಾ ಮಂಗಳವಾರ ಈ ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ. ಸೊ ಈ ವಿಡಿಯೋನ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೋದು ನಲ್ಯಾಣಿ ಗ್ರೀನ್ ಗೋಲ್ಡ್ ಪ್ಲಾಂಟ್ ಯಾವ ಥರ ಇರುತ್ತೆ, ಯಾವ ಥರ ನಾಟಿ ಮಾಡ್ಬೋದು, ಅಡಿಕೆ ತೋಟದಲ್ಲಿ ಎಷ್ಟು ನೆರಳಿರಬೇಕು, ಸೊ ಯಾವ ಥರ ಕ್ರಮದಲ್ಲಿ ಬಳಸಬೇಕು ನಾವು, ಮತ್ತೆ ಅಡಿಕೆ ತೋಟದಲ್ಲಿ ಜಾಯ್ಕಾಯಿ ಮಾಡಿ ಮತ್ತೆ ಏಲಕ್ಕಿನ ಯಾವ ಥರ ಪ್ಲಾಂಟೇಶನ್ ಮಾಡಬೇಕು ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಒಂದು ಎಕರೆಗೆ ಎಷ್ಟು ಗಿಡಗಳು ಕೂರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲಿ ಕಂಟಿನ್ಯೂ ವಿಡಿಯೋ ನೋಡಿ. ಸೊ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಲ್ಯಾಣಿ ಗ್ರೀನ್ ಗೋಲ್ಡ್. ನೋಡಿ, ಈ ಥರ ನಿಮಗೆ ಪ್ಯಾಕೆಟ್ಸ್ನಲ್ಲಿ ಗಿಡ ಬರೋ ಅಂಥದ್ದು, ಎಲೆ ಅಗಲೇ ಇರುತ್ತೆ. ನಾಟಿ ಗಿಡಕ್ಕೂ ಇದಕ್ಕೂ ನಿಮಗೆ ಡಿಫ್ರೆನ್ಸ್ ಇರುತ್ತೆ ಗಿಡದಲ್ಲಿ. ಸೊ ನಲ್ಯಾಣಿ ಗ್ರೀನ್ ಗೋಲ್ಡು ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು ಶ್ರೀಲಂಕಾದಲ್ಲಿ. ಅದು ಬಿಟ್ಟರೆ ಇವಾಗ ಕೇರಳದಲ್ಲಿ ಕೂಡ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬೆರಳೆಣಿಕೆಯಷ್ಟು ಮಾಡ್ತಾ ಇರೋಂಥದ್ದು. ಸೊ ಅತಿ ಹೆಚ್ಚು ಡಿಮ್ಯಾಂಡ್ ಇರೋಂಥ ಏಲಕ್ಕಿ ಕಾಯಿ ಅಂತಂದ್ರೆ ಅದು ನಲ್ಯಾಣಿ ಗ್ರೀನ್ ಗೋಲ್ಡು, ಗ್ರೀನ್ ಕಲರ್ ಕಾಯಿ. ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಒಂದು ಗ್ರೀನ್ ಕಲರ್ ಕಾಯಿ ಇರುತ್ತೆ ಅನ್ನೋದನ್ನ. ಸೊ ಅದು ಬಂದು ನಲ್ಯಾಣಿ ಗ್ರೀನು. ಸೊ ನಲ್ಯಾಣಿ ಗ್ರೀನ್ ಜೊತೆಗೆ ಇಲ್ಲಿ ನಮ್ಮಲ್ಲಿ ನಾಟಿ ಗಿಡನೂ ಕೂಡ ನಾಟಿ ಮಾಡ್ತಾರೆ. ಸೊ ಅದು ಯಾವ ಕಲರ್ ಇರುತ್ತೆ ಅನ್ನೋದು ಅದನ್ನು ಕೂಡ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾಟಿ ಗಿಡ ಆಲ್ರೆಡಿ ಪ್ಲಾಂಟೇಶನ್ ಮಾಡಿದ್ವಿ. ಅದನ್ನ ತೆಗೆದು ಅತಿ ಹೆಚ್ಚು ಇಳುವರಿ ಬರೋ ಅಂತ ಒಂದು ನಲ್ಯಾಣಿ ಗ್ರೀನ್ ಗೋಲ್ಡನ್ನ ನಾವು ಪ್ಲಾಂಟೇಶನ್ ಮಾಡ್ತಾ ಇರೋಂಥದ್ದು. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಅಡಿಕೆ ತೋಟ. ಸೊ ಆಲ್ರೆಡಿ ಅಡಿಕೆ ತೋಟ ಬಂದು 4ರಿಂದ 5 ವರ್ಷದ ಅಡಿಕೆ ತೋಟದಲ್ಲಿ ನಾವು ಪ್ಲಾಂಟೇಶನ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಮಧ್ಯ ಮಧ್ಯ ನಾವು ಈ ರೆಡ್ ವೆರೈಟಿ ಏನು ಒಂದು ಜಾಯ್ಕಾಯಿ ಬರುತ್ತೆ, ಆಲ್ರೆಡಿ ಪ್ಲಾಂಟೇಶನ್ ಮಾಡಿದೀವಿ. ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದು ಬಂದು ಜಾಯ್ಕಾಯಿ ಗಿಡ. ಈ ಜಾಯ್ಕಾಯಿ ಗಿಡನ ಎರಡು ಅಡಿಕೆ ಗಿಡದ ಮಧ್ಯೆ 8 ಅಡಿ ಮಧ್ಯೆ ನಾವು ಒಂದು ಪ್ಲಾಂಟೇಶನ್ ಮಾಡಿರೋಂಥದ್ದು. ಈ 8 ಅಡಿ ಮಧ್ಯೆ ಒಂದು ಗ್ಯಾಪ್ನ ಕೊಟ್ಟಿದ್ವಲ್ಲ, ಆ ಗ್ಯಾಪ್ ಅಲ್ಲಿ ನಿಮಗೆ ತೋರಿಸ್ತಾ ಇರೋಂಥ ನಲ್ಯಾಣಿ ಗ್ರೀನ್ ಆಲ್ರೆಡಿ ಪ್ಲಾಂಟೇಶನ್ ಮಾಡಿದೀವಿ. ತೋಟ ಯಾವ ಥರ ಇದೆ ಅನ್ನೋದು ನೋಡ್ಬೋದು. ಸೊ ಆಗಲೇ ನೋಡ್ದಂಗೆ ಇಲ್ಲಿ ಏಲಕ್ಕಿ ಗಿಡನ ಆಲ್ರೆಡಿ ಪ್ಲಾಂಟೇಶನ್ ಮಾಡಿದ್ವಿ. ಸೊ ಎರಡು ಅಡಿಕೆ ಗಿಡದ ಮಧ್ಯೆ ಜಾಯ್ಕಾಯಿ ಗಿಡ ಇದೆ. ಇನ್ನೆರಡು ಅಡಿಕೆ ಗಿಡದ ಮಧ್ಯೆ ನಾವು ಎರಡು ಗುಣಿನ ನಲ್ಯಾಣಿ ಗ್ರೀನ್ ಗೋಲ್ಡ್ನ ಪ್ಲಾಂಟೇಶನ್ ಮಾಡಿದ್ವಿ. ನೋಡಿ, ಇದೇ ಸೈಜ್ ಇರೋಂಥ ಗಿಡಗಳು. ಸೊ ಈ ಥರ ಪ್ಯಾಕೆಟಲ್ಲಿ ಇರೋಂಥ ಗಿಡಗಳನ್ನ ಇಲ್ಲಿ ನಾಟಿ ಮಾಡಿರೋಂಥದ್ದು ಇಲ್ಲಿ ನೋಡ್ಬೋದು. ಸೊ ಎರಡು ಗಿಡನ ನಾಟಿ ಮಾಡಿರೋಂಥದ್ದು. ಒಂದು ಗಿಡದಿಂದ ಒಂದು ಗಿಡಕ್ಕೆ ಅರ್ಧ ಅಡಿನ ಒಂದಡಿ ಗ್ಯಾಪ್ನ ಕೊಟ್ಟು ನಾವಿಲ್ಲಿ ಪ್ಲಾಂಟೇಶನ್ ಮಾಡಿದ್ವಿ. ಎರಡು ಅಡಿಕೆ ಗಿಡ ಡಿಸ್ಟೆನ್ಸ್ ಬಂದು 8 ಅಡಿ ಇದೆ, ಸಾಲಿನ ಸಾಲಿಗೆ 9 ಅಡಿ ಇದೆ. ಸೊ ಇಲ್ಲಿ ಟ್ರಾಕ್ಟರ್ ಎಲ್ಲ ಓಡಾಡ್ಲಿಕ್ಕೆ ಈಸಿ ಅಂತೇಳಿ ನಾವು ಮಾಡ್ಕೊಂಡಿದ್ವಿ ಈ ಹೊಲದಲ್ಲಿ ಮಾತ್ರ. ಇನ್ನು ತೊಳಗಡೆ ಹೊಲದಲ್ಲೆಲ್ಲ ನೀವು ನೋಡ್ತೀರಾ ಅಂದ್ರೆ 8 ಬೈ 8 ಇರೋದು ಕಂಪಲ್ಸರಿ ಆಗಿ. ಸೊ ಈ ತೋಟದಲ್ಲಿ ತಳಗಡೆ ತೋಟಕ್ಕೂ ಕೂಡ ಟ್ರಾಕ್ಟರ್ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟ್ನ ಇಟ್ಕೊಂಡು ಯಾವ್ದಾದ್ರು ಲಾರಿ ಅಥವಾ ಬೋರ್ವೆಲ್ಲು, ಸೊ ಈ ಥರದ್ದು ಏನಾದ್ರು ಬರಲಿ ಅಂತೇಳಿ ಸೊ ಗ್ಯಾಪ್ನ ಜಾಸ್ತಿನೇ ಕೊಟ್ಟಿರೋಂಥದ್ದು. ಇದ್ರ ಮಧ್ಯ ನಾವು ಅಡಿಕೆ ಸಾಲಲ್ಲೇ ಪ್ಲಾಂಟೇಶನ್ ಮಾಡಿರೋಂಥದ್ದು. ನಲ್ಯಾಣಿ ಗ್ರೀನ್ ಗೋಲ್ಡ್ನ ಕಂಪ್ಲೀಟಾಗಿ ಪ್ಲಾಂಟೇಶನ್ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಪ್ಲಾಂಟೇಶನ್ ಆಗಿದ ನಂತರ ಹಿಂದೆನೆ ನೀರನ್ನ ಕೊಡ್ತಾ ಇದೀವಿ. ಇಲ್ಲಿ ಯಾವುದೇ ರೀತಿ ನಾವು ಗೊಬ್ಬರನ ಯೂಸ್ ಮಾಡಿಲ್ಲ. ಗಿಡಕ್ಕೆ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಗಿಡದ ಬುಟ್ಟಿ ಒಳಗಡೆ ಯಾವುದೇ ರೀತಿ ನಾವು ಗೊಬ್ಬರನೇ ಯೂಸ್ ಮಾಡಿಲ್ಲ. ಡೈರೆಕ್ಟಾಗಿ ಈ ಪ್ಯಾಕೆಟ್ ಸೈಜ್ ಏನಿದೆ ಇದೇ ಸೈಜಿಗೆ ನಾವು ಗಿಡ ಡಿಗ್ನ ಮಾಡಿಬಿಟ್ಟು ಡೈರೆಕ್ಟಾಗಿ ಗಿಡನ ನಾಟಿ ಮಾಡಿದ್ವಿ. ಇದನ್ನ ನಾಟಿ ಮಾಡಿ ಸ್ವಲ್ಪ ಗಿಡ ಸ್ಟೇಬಲ್ ಆಗಿ ನಿಂತ್ಕೊಂಡ ಮೇಲೆ ನಾವು ಇದಕ್ಕೆ ಗೊಬ್ಬರನ ಕೊಡೋ ಅಂಥದ್ದು. ಸೊ ನಾವು ಇಲ್ಲಿ ಆಯಾ ನೀರಿನಲ್ಲಿ ನಾವು ತೋಟನ ಮೇಂಟೈನ್ ಮಾಡ್ತಾ ಇರೋಂಥದ್ದು. ಯಾವುದೇ ರೀತಿ ಡ್ರಿಪ್ ಇರಿಗೇಷನ್ ಇಲ್ಲ ಅಥವಾ ಸ್ಪ್ರಿಂಕ್ಲರ್ ಇಲ್ಲ, ಯಾವುದೇ ರೀತಿ ಏನೇ ಕ್ರಮ ಇಲ್ಲ. ಇಲ್ಲಿ ಬನ್ನಿ, ನೋಡ್ತಾ ಇರೋ ಹಂಗೆ ನಾವು ಆಯಾ ನೀರಿಗೆ ಪ್ಲಾಂಟೇಶನ್ ಮಾಡಿರೋ ಅಂಥದ್ದು ಆಲ್ರೆಡಿ. ಸೊ ಇಲ್ಲಿ ಎರಡು ಗಿಡನ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದೆ ಯಾವ ಥರ ಒಂದು ಪ್ಲಾಂಟೇಶನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ. ಮತ್ತೆ ಎಕರೆಗಟ್ಟಲೆ ನಾವು ಪ್ಲಾಂಟೇಶನ್ ಮಾಡಿದಾಗಲೂ ಕೂಡ ವಿಡಿಯೋನ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀಸನ್ಗೋಸ್ಕರ ಇವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಕಂಪ್ಲೀಟ್ ಆಗಿ ಪ್ಲಾಂಟೇಶನ್ ಆಲ್ರೆಡಿ ಮುಗ್ದಿದೆ ಈ ತೋಟದಲ್ಲಿ. ಸೊ ಇಲ್ಲಿ ನೋಡ್ತಾ ಇರಂಗೆ ಎಲ್ಲ ಗಿಡದ ಮಧ್ಯ ಎಲ್ಲೆಲ್ಲಿ ಗ್ಯಾಪ್ ಇತ್ತು ಅಲ್ಲಿ ನಾವು ನಲ್ಯಾಣಿ ಗ್ರೀನ್ ಗೋಲ್ಡ್ನ ಪ್ಲಾಂಟೇಶನ್ ಮಾಡಿ ನೀರನ್ನ ಕೊಡ್ತಾ ಇದ್ವಿ. ಸೊ ಇಲ್ಲಿಂದ ಒಂದು ವರ್ಷಕ್ಕೆ ಆರಾಮಾಗಿ ನೀವು ಇಳುವರಿನ ಶುರು ಮಾಡ್ಕೊಬೋದು. ಒಂದು ಗೆಡ್ಡೆಗೆ ಮಿನಿಮಮ್ ಅಂತಂದು ನಿಮಗೆ 2-2.5 ಕೆಜಿವರೆಗೂ ಉತ್ತಮ ಕ್ರಮದಲ್ಲಿ ಫರ್ಟಿಲೈಸರ್ನ ಯೂಸ್ ಮಾಡ್ಕೊಂಡು ನೀವು ಬೆಳಿತೀರಾ ಅಂತಂದರೆ ಆರಾಮಾಗಿ ಬೆಳಿಬೋದು. ಸೊ ತೋಟದ ವಾತಾವರಣ ಮತ್ತು ಟೆಂಪ್ರೇಚರ್ನ ನೋಡ್ತೀರಾ ಅಂತಂದರೆ ಆಲ್ರೆಡಿ 50ರಿಂದ 60 ಭಾಗ ಆವರೇಜ್ ಆಗಿ ನೆರಳು ಬರ್ತಾ ಇರೋಂಥದ್ದು. ಸೊ ಕೆಳಗಡೆ ತೋಟದಲ್ಲೂ ಕೂಡ ಸೇಮ್ ಸೇಮ್ ನಿಮಗೆ ಟೆಂಪ್ರೇಚರು ಮತ್ತು ನೆರಳು ಬರೋ ಅಂಥದ್ದು. ಸೊ ಉತ್ತಮ ಕ್ರಮವಾಗಿ ಒಳ್ಳೆ ಫರ್ಟಿಲೈಸರ್ನ ಕೊಡ್ಕೊಂಡು ನಿಮಗೆ ನ್ಯೂಟ್ರಿಷನ್ಸ್ ಇರೋ ಅಂಥ ಗೊಬ್ಬರಗಳನ್ನ ಕೊಟ್ಕೊಂಡ್ರೆ ನೀವು ಕೂಡ ಉತ್ತಮ ಆದಾಯನ ಗಳಿಸ್ಬೋದು. ನಲ್ಯಾಣಿ ಗ್ರೀನ್ ಗೋಲ್ಡ್ ಆಗಿರ್ಬೋದು, ಅಡಿಕೆ ಒಳಗಡೆ ನೀವು ಜಾಯ್ಕಾಯಿ ಆಗಿರ್ಬೋದು, ಕೇರಳದಲ್ಲಿ ರೆಡ್ ವೆರೈಟಿ ಜಾಯ್ಕಾಯಿ ಕೂಡ ಅದನ್ನು ಕೂಡ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಜಾಯ್ಕಾಯಿ ಯಾವ ಥರ ಇರುತ್ತೆ ಅಂತ. ಸೊ ಒಂದೇ ತೋಟದಲ್ಲಿ ಮೂರು ಮೂರು ಬೆಳೆನ ಮಾಡಿಕೊಂಡು ಅದೇ ಗೊಬ್ಬರದಲ್ಲಿ ಅದೇ ನೀರಾವರಿ. ಈಗ ನೋಡಿ, ಈಗ ಅಡಿಕೆಗೆ ಅಂತ ನೀರು ಹಾಸ್ತಾ ಇದೀವಿ ಅನ್ಕೊಳ್ಳಿ, ಅದೇ ಗಿಡ ಏಲಕ್ಕಿ ಗಿಡಕ್ಕೂ ಅದೇ ನೀರಾಗುತ್ತೆ. ಸೊ ಜಾಯ್ಕಾಯಿ ಕೂಡ ಅದೇ ಆಗುತ್ತೆ. ಒಂದೇ ತೋಟದಲ್ಲಿ ಒಂದೇ ಮೇಂಟೆನೆನ್ಸಿಂದ, ಅಂದರೆ ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ನಿಮ್ಗೆ ಗಿಡಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಬಿಟ್ಟು ಇನ್ನು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಒಂದೇ ಇನ್ವೆಸ್ಟ್ಮೆಂಟಲ್ಲಿ ಅದ್ರ ಜೊತೆಗೆ ಬೆಳೆಯೋಂಥ ಒಂದು ಮಿಶ್ರ ಬೆಳೆಯಾಗಿ ಬೆಳ್ಕೊಳ್ಳೋಂಥ ಬೆಳೆಗಳನ್ನ ನೀವು ಕೂಡ ಮಾಡ್ಬೋದು, ನಾವು ಕೂಡ ಮಾಡಿದ್ದೀವಿ. ಸೊ ಈ ತೋಟನ ನೋಡಿ ಕೂಡ ಪ್ಲಾಂಟೇಶನ್ ಮಾಡ್ತೀನಿ ಅನ್ನೋರು ಡೈರೆಕ್ಟಾಗಿ ಟಚ್ ವಿತ್ Anil Hassan nursery ಅಂತ ವಾಟ್ಸಪ್ಪಲ್ಲಿ ಇದ್ರಲ್ಲಿ ನಿಮಗೆ ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಹಾಕೊಳ್ಳಿ. ಡೈರೆಕ್ಟಾಗಿ ನರ್ಸರಿಗೆ ಬನ್ನಿ, ಗಿಡನ ನೋಡಿ ಪರ್ಚೇಸ್ ಮಾಡ್ಬೋದು. ಅಥವಾ ನಿಮ್ಮ ಸ್ಪಾಟಿಗೆ ಡೆಲಿವರಿ ಬೇಕಂತಂದರೆ ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ನಿಮ್ಮ ಲೊಕೇಶನ್ನ ಕಳಿಸ್ಕೊಟ್ಟು ಎಷ್ಟು ಗಿಡ ಬೇಕು ಅಂತ ನೀವು ಬುಕ್ಕಿಂಗ್ನ ಮಾಡಿಕೊಂಡು ಅಡ್ವಾನ್ಸ್ ಪೇಮೆಂಟ್ ಮಾಡಿಕೊಟ್ರೆ ಸ್ಪಾಟಿಗೆ ಡೆಲಿವರಿ ಕೊಡ್ತೀವಿ. ತೋಟ ನೋಡಿ ಪರ್ಚೇಸ್ ಮಾಡ್ತೀವಿ ಅನ್ನೋರು ಡೈರೆಕ್ಟಾಗಿ ತೋಟನ ನೋಡಲಿಕ್ಕೆ ಬರೋ ಅಂಥವ್ರು ನಮ್ಮ ನರ್ಸರಿ ಲೊಕೇಶನ್ ಹಾಕೊಂಡು ಬಂದರೆ ತೋಟದ ಮನೆ ಅಥವಾ ನರ್ಸರಿ ಹತ್ರ ಇರೋರು ಯಾರು ಬಂದು ನಿಮ್ಗೆ ಕರ್ಕೊಂಬಂದು ತೋಟನ ತೋರಿಸ್ತಾರೆ, ಯಾವ ಥರ ಒಂದು ಪ್ಲಾಂಟೇಶನ್ ಆಗಿದೆ, ಯಾವ ಥರ ಬರುತ್ತೆ ಅನ್ನೋದನ್ನ. ತುಂಬ ಜನ ಕ್ವಶನ್ಸ್ ನಾನು ಕಮೆಂಟ್ಸ್ನಲ್ಲಿ ನೋಡ್ದಂಗೆ ತುಂಬ ಜನ ಕೇಳ್ತೀರಿ, ನಲ್ಯಾಣಿ ಗ್ರೀನನ್ನ ನೀವು ಇವತ್ತು ನಾಟಿ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನೀವು ಮಾಹಿತಿ ಕೊಡ್ತೀರಾ ಅಂತ. ನಲ್ಯಾಣಿ ಗ್ರೀನನ್ನು ನಾವು ನಾಟಿ ಮಾಡಲಿಕ್ಕೆ ತೋಟ ಫಸ್ಟ್ ಅಭಿವೃದ್ಧಿ ಮಾಡ್ಕೊಬೇಕು, ಅದ ನಂತರ ನಾವು ಪ್ಲಾಂಟೇಶನ್ ಮಾಡಬೇಕು. ಇವಾಗ ಎಕ್ಸಾಂಪಲ್ಲು ನರ್ಸರಿನಲ್ಲಿ ಎಲ್ಲ ಗಿಡದ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ ಅಂತಂದ್ರೆ ಎಲ್ಲ ಗಿಡನ ಬೆಳೆದೇ ಬಿಟ್ಟೆ ನಾವು ಮಾಹಿತಿ ಕೊಡಬೇಕು ಅಂತ ಏನಿಲ್ಲ. ಸೊ ಅದ್ರ ಬಗ್ಗೆ ತಿಳ್ಕೊಂಡು ವಿಚಾರನ ನಾವು ನಾಲೆಜ್ನ ತಿಳ್ಕೊಂಡು ಕೂಡ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ಬೋದು ಸ್ನೇಹಿತರೆ. ಸೊ ಯಾವ ಯಾವ ಗಿಡನ ಯಾವ ಟೈಮಿಗೆ ನಾಟಿ ಮಾಡಬೇಕು ಅದೇ ಟೈಮಿಗೆ ನಾಟಿ ಮಾಡಬೇಕು. ಸೊ ಹಂಗಂತ ಹೇಳ್ಬಿಟ್ಟು ನನಗೆ ಎಕರೆಗಟ್ಟಲೆ ಇದ್ದು ನಾವು ಪ್ಲಾಂಟೇಶನ್ ಮಾಡಿ ನಿಮಗೆ ತೋರಿಸೋ ಅವಶ್ಯಕತೆ ಇರಲಿಲ್ಲ. ಸೊ ಆದರೆ ನಾವು ಆಲ್ರೆಡಿ ನರ್ಸರಿ ಫಾರ್ಮೇಷನ್ ಇರೋದ್ರಿಂದ ನಿಮಗೆ ಕೆಲವೊಂದು ಗಿಡದ ಬಗ್ಗೆ ನೀವು ಪ್ಲಾಂಟೇಶನ್ ಮಾಡೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು ಮಾಹಿತಿನ ಕೊಟ್ಟು ನಾವು ಗಿಡನ ಸಪ್ಲೈ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ನ ಇಟ್ಕೊಂಡು ನಿಮಗೆ ತಿಳಿಸ್ಕೊಡ್ತಾ ಇರೋಂಥದ್ದು. ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ, ವಾಟ್ಸಪ್ಪಲ್ಲಿ ಬರ್ತಾ ಇರೋಂಥ ನಂಬರ್ಗೆ ಮೆಸೇಜ್ ಮಾಡಿಕೊಂಡು ಬಂದು ನೀವು ವಿಸಿಟ್ ಮಾಡಿಕೊಂಡು ಗಿಡನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.